ರಾಜ್ಯ ಸರ್ಕಾರ ಹಿಂದೂ ಧರ್ಮವನ್ನ ಒಡೆಯುವ ಕೆಲಸ ಮಾಡುತ್ತಿದೆ ಎಂದು ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಆಪಾದಿಸಿದ್ದಾರೆ. ಉಡುಪಿಯಲ್ಲಿ ಮಾತನಾಡಿರುವ ಅವರು, ಕಾಂತರಾಜ್ ವರದಿಯನ್ನ ಈ ಸರ್ಕಾರ ತಿರಸ್ಕರಿಸಲೂ ಇಲ್ಲ, ಅಂಗೀಕರಿಸಲೂ ಇಲ್ಲ. ಈಗ ಮತ್ತೊಮ್ಮೆ ಹೊಸ ವರದಿಗೆ ಸಿದ್ದರಾಮಯ್ಯ ಸರ್ಕಾರ ಹೊರಡಿದೆ. 42ರಿಂದ 50 ಜಾತಿಯ ಜೊತೆ ಕ್ರಿಶ್ಚಿಯನ್ ಎಂಬ ಪದ ಸೇರಿಸಿದ್ದಾರೆ. ಇದರ ಬಗ್ಗೆ ನಮ್ಮ ಕಠಿಣವಾದ ವಿರೋಧ ಇದೆ ಎಂದು ಜಾತಿ ಜನಗಣತಿ ಬಗ್ಗೆ ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಪ್ರತಿಕ್ರಿಯಿಸಿದ್ದಾರೆ.
ವರ್ಗಗಳ ಆಯೋಗದ ಕಾಂತರಾಜ್ ವರದಿಯನ್ನು ಒಂದು ದೃಷ್ಟಿಯಲ್ಲಿ ಸರ್ಕಾರ ತಿರಸ್ಕರಿಸಲೂ ಇಲ್ಲ, ಅಂಗೀಕರಿಸಲೂ ಇಲ್ಲ, ಸ್ವೀಕಾರ ಮಾಡಿದೆ ಅಂತ ಹೇಳಿತ್ತು. ಹಾಗೆ ಮಾಡುವಾಗ ಹಿಂದೆ ಸಿದ್ದರಾಮಯ್ಯನವರು ಸುಮಾರು 165 ಕೋಟಿ ರೂಪಾಯಿಯನ್ನು ಅದಕ್ಕೆ ಬಿಡುಗಡೆ ಮಾಡಿ ಖರ್ಚು ಮಾಡಿರುವಂಥ ಮಾಹಿತಿ ಇದೆ. ಈಗ ಮತ್ತೊಮ್ಮೆ ಹೊಸ ವರದಿ, ಹಿಂದುಳಿದ ವರ್ಗದ ಹೆಸರಿನಲ್ಲಿ ಹೊಸ ವರದಿಯನ್ನು ನಾವು ತಯಾರು ಮಾಡ್ತೇವೆ ಅಂತೇಳಿ ಕರ್ನಾಟಕದ ಸಿದ್ದರಾಮಯ್ಯನವರ ಸರ್ಕಾರ ಹೊರಟಿದೆ. ವಾಸ್ತವಿಕವಾಗಿ ಅವ್ರ ಮೇಲೆ ನಮಗಿರುವಂಥ ಕಠಿಣವಾದಂಥ ಆಕ್ಷೇಪಗಳೇನು ಅಂದರೆ, ಸಾಮಾನ್ಯವಾಗಿ ಎಲ್ಲ ವರ್ಗದ ಜನರನ್ನು ಜಾತಿ ಜನಗಣತಿ ಮಾಡುವುದು, ಆರ್ಥಿಕ ಮತ್ತು ಸಾಮಾಜಿಕ ಶೈಕ್ಷಣಿಕ ವರದಿಯನ್ನು ತಯಾರು ಮಾಡುವುದರ ಬಗ್ಗೆ ಅವ್ರು ಮಾಡಲಿ. ಅದರ ಜೊತೆಲಿ ಸುಮಾರು 47ರಿಂದ 50 ಆ ಜಾತಿಯ ಮುಂದುಗಡೆ ಕ್ರಿಶ್ಚಿಯನ್ ಅಂತೇಳಿ ಮಾಡಿದ್ದಾರೆ. ಈಗ Lingayat Christian, Vokkaliga Christian, Kuruba Christian, Ediga Christian, Madiwala Christian, ಹೀಗೆ ಬೇರೆ ಬೇರೆ ಸುಮಾರು 47ರಿಂದ 50 ಜಾತಿಗಳನ್ನು ಆ ಜಾತಿ ಹೆಸರುಗಡೆ ಕ್ರಿಶ್ಚಿಯನ್ ಅನ್ನುವಂಥ ಪದ ಬಳಕೆ ಮಾಡಿದ್ರ ಹಿನ್ನೆಲೆಯಲ್ಲಿ ಯಾರಾದರೂ ಕ್ರಿಶ್ಚಿಯನ್ ಆಗಲಿಕ್ಕೆ ಅಥವಾ ಮತಾಂತರಗೊಳ್ಳಲಿಕ್ಕೆ ಸಂಪೂರ್ಣ ಸರ್ಕಾರವೇ ನಿಂತು ಆಯೋಗದ ಮೂಲಕ ಅವಕಾಶ ಮಾಡಿಕೊಡುವಂಥ ವ್ಯವಸ್ಥೆಗಳು ನಿರ್ಮಾಣ ಆದದನ್ನು ನೋಡ್ತಾ ಇದ್ದೇವೆ. ಈ ಹಿನ್ನೆಲೆಯಲ್ಲಿ ಸರ್ಕಾರಕ್ಕಿರುವಂಥ ಮೂಲ ಉದ್ದೇಶ ಏನಂತ ಹೇಳಿದರೆ, ಹಿಂದೂ ಧರ್ಮದಲ್ಲಿರುವಂಥ ಸಣ್ಣ ಸಣ್ಣ ಜಾತಿಗಳನ್ನು ಒಡೆದು ಮತಾಂತರ ಮಾಡಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ ಅನ್ನುವಂಥ ವ್ಯಾಪಕವಾದಂಥ ಭಾವನೆಗಳಿರುವ ಹಿನ್ನೆಲೆಯಲ್ಲಿ ನಾನು ಸಿದ್ದರಾಮಯ್ಯನಿಗೆ ಆಗ್ರಹಪಡಿಸ್ತೇನೆ, ಇಂಥ ಗೊಂದಲಗಳನ್ನು ನೀವು ಮಾಡಬಾರ್ದು. ಸಾಮಾಜಿಕ, ಶೈಕ್ಷಣಿಕ, ಜಾತಿಯ ಜನಗಣತಿ ಅಂತ ಹೇಳಿದರೆ ಒಂದು ಜಾತಿಯ ಮುಂದೆ ಮತ್ತೊಂದು ಕ್ರಿಶ್ಚಿಯನ್ ಪದವನ್ನು ಬಳಕೆ ಮಾಡುವುದು, ಮತಾಂತರಕ್ಕೆ ಪರೋಕ್ಷವಾಗಿ ಸಹಾಯ ಮಾಡುವಂಥದ್ದು, ಇದನ್ನು ಮಾಡುವುದು ಅತ್ಯಂತ ಖಂಡನೀಯವಾದಂಥ ನಿಲುವು.